ಕೇಂದ್ರ ಸರ್ಕಾರ ಪ್ರಕಟಿಸಿರುವ ಶ್ರಮಶಕ್ತಿ ನೀತಿ ಎರಡ್ ಸಾವಿರದ ಇಪ್ಪತ್ತೈದು ಕರಡು ಪ್ರತಿಯು ಭಾರತೀಯ ಕಾರ್ಮಿಕರ ಹಕ್ಕು, ಸುರಕ್ಷತೆ, ಸಾಮಾಜಿಕ ಭದ್ರತೆಗಳ ಮೇಲೆ ಅತ್ಯಂತ ಗಂಭೀರ ದಾಳಿ ನಡೆಸುವಂತಿದೆ ಅಂತ ಸಿಐಟಿಯು ಜಿಲ್ಲಾ ಘಟಕ ಆರೋಪಿಸಿ ಸಂವಿಧಾನ ದಿನದಂದು ಈ ಕರಡು ನೀತಿಯನ್ನು ದಹಿಸಿ ಕಾರ್ಮಿಕರು ಒಗ್ಗಟ್ಟಿನ ಶಕ್ತಿಯಿಂದ ತಮ್ಮ ತೀವ್ರ ಪ್ರತಿರೋಧವನ್ನು ಘೋಷಿಸಿ ಪ್ರತಿಭಟಿಸಿದರು. ಶ್ರಮಶಕ್ತಿ ನೀತಿ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಮಿಕರ ಕಾನೂನು ರಕ್ಷಣೆಗಳನ್ನು ದುರ್ಬಲಗೊಳಿಸುವ ಕ್ರಮವಾಗಿದ್ದು, ತ್ರಿಪಕ್ಷೀಯ ಸಮಾಲೋಚನೆ ಇಲ್ಲದೆ ಹೊರಡಿಸುವುದು ಪ್ರಜಾಸತ್ತಾತ್ಮಕ ಧೋರಣೆಗೆ ವಿರುದ್ಧವಾಗಿದೆ ಅಂತ ಆರೋಪಿಸಿದರು. ಶೇಕಡಾ ತೊಂಬತ್ತಕ್ಕೂ ಹೆಚ್ಚು ಕಾರ್ಖಾನೆಗಳನ್ನು ಪರಿಶೀಲನೆ ಮತ್ತು ಅನುಮತಿ ವ್ಯಾಪ್ತಿಯಿಂದ ಹೊರಗಿಡುವುದು ಲಕ್ಷಾಂತರ ಕಾರ್ಮಿಕರನ್ನ ರಕ್ಷಣೆ ಇಲ್ಲದಂತೆ ಮಾಡುತ್ತೆ ಅಂತ ಹೇಳಿದರು. ಪುರಾತನ ಗ್ರಂಥಗಳ ಆಧಾರದಲ್ಲಿ ನೀತಿ ರೂಪಿಸುವುದು ಆಧುನಿಕ ಕಾರ್ಮಿಕ ಹಕ್ಕುಗಳನ್ನು ಹಿಂತೆಗೆದು ಗುಲಾಮಗಿರಿಗೆ ದಾರಿ ಮಾಡಿಕೊಡುತ್ತೆ ಅಂತ ಟೀಕಿಸಿ, ನೀತಿಯನ್ನ ತಕ್ಷಣ ಹಿಂಪಡೆಯದೇ ಇದ್ರೆ ದೇಶವ್ಯಾಪ್ತಿ ಹೋರಾಟ ಅನಿವಾರ್ಯ ಅಂತ ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ಎಚ್ಚರಿಸಿದರು.
ಇವತ್ತು ಸಂವಿಧಾನ ದಿನ, ಅಂದರೆ ಭಾರತಕ್ಕೆ ಸಂವಿಧಾನವನ್ನು ಸಮರ್ಪಣೆ ಮಾಡಿದಂಥ ದಿನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದ ರಚಿಸಿದಂಥ ಸಂವಿಧಾನವನ್ನು ಇದು ಇದು ಇಡೀ ದೇಶಕ್ಕೆ ಕಾನೂನಿನ ಆಡಳಿತವಾಗಿ ತಂದಂಥ ದಿನ. ಸೊ ಇಡೀ ದೇಶ ಸಂಭ್ರಮ ಪಡ್ತಿರೋ ಸಂದರ್ಭದಲ್ಲಿ ನಾವು ಇವತ್ತು ಕಾರ್ಮಿಕರು ಶ್ರಮಶಕ್ತಿ ನೀತಿ ಎರಡು ಸಾವಿರದ ಇಪ್ಪತ್ತೈದು ಅನ್ನುವಂಥ ಕೇಂದ್ರ ಸರ್ಕಾರದ ಒಂದು ಕರಡು ನೀತಿಯನ್ನು ಸುಟ್ಟಾಕಿ ಪ್ರತಿಭಟನೆ ಮಾಡ್ತಾಯಿದ್ವಿ. ಕಾರಣ ಏನಂದರೆ, ಈ ಶ್ರಮಶಕ್ತಿ ನೀತಿ ಅನ್ನುವಂಥದ್ದು ಸಂಪೂರ್ಣವಾಗಿ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿದೆ. ಸಂವಿಧಾನ ಆಡಳಿತಕ್ಕೆ ಬಂದ ಮೇಲೆ, ಸಂವಿಧಾನ ಜಾರಿಗೆ ಬಂದ ಮೇಲೆ ಈ ದೇಶದ ಇದ್ದಂಥ ಮನುವಾದಿ ಆಳ್ವಿಕೆ, ಮನುಸ್ಮೃತಿ, ಧರ್ಮದ ಆಧಾರದ ಆಳ್ವಿಕೆಗಳು ಕೊನೆಗೊಂಡು ಪ್ರಜಾಪ್ರಭುತ್ವದ ಆಳ್ವಿಕೆ ಬರಬೇಕು ಬಂದಿದೆ ಅನ್ನುವಂಥದ್ದನ್ನ ಸೂಚ್ಯವಾಗಿ ಹೇಳ್ತಕ್ಕಂಥ ದಿನ ಇದು. ಸೊ ಅಂಥ ಸಂದರ್ಭದಲ್ಲಿ ಇವತ್ತು ಕೇಂದ್ರ ಸರ್ಕಾರ ನೇರವಾಗಿ ಕಾರ್ಮಿಕರನ್ನ ನಿಯಂತ್ರಣ ಮಾಡಲಿಕ್ಕೆ, ಕಾರ್ಮಿಕರ ಶ್ರಮಶಕ್ತಿಯನ್ನು ಇವತ್ತು ನಿಯಂತ್ರಣ ಮಾಡಲಿಕ್ಕೆ, ಕಾರ್ಮಿಕರನ್ನ ಮತ್ತೊಮ್ಮೆ ಗುಲಾಮಗಿರಿ ತಳ್ಳಲಿಕ್ಕೆ ಮನುಸ್ಮೃತಿ ಆಧಾರದಲ್ಲಿ, ವೇದಗಳ ಆಧಾರದಲ್ಲಿ, ಧರ್ಮಶಾಸ್ತ್ರದ ಆಧಾರದಲ್ಲಿ ನಾವು ಅವರೊಂದು ಶ್ರಮಶಕ್ತಿ ನೀತಿ ತಯಾರು ಮಾಡಿದ್ದಾರೆ. ಅದರ ಪ್ರಕಾರವಾಗಿ ಇನ್ನು ಮುಂದೆ ಕಾರ್ಮಿಕರ ನೀತಿಗಳು ಇರಬೇಕು ಅಂತ ಹೇಳ್ತಿದ್ದಾರೆ. ಅದು ನೀತಿ ಸ್ಪಷ್ಟವಾಗಿ ಹೇಳ್ತಿದೆ, ಇನ್ನು ಮುಂದೆ ಕಾರ್ಮಿಕ ಇಲಾಖೆ ಇರೋದಿಲ್ಲ, ಕಾರ್ಮಿಕ ಇಲಾಖೆ ಇನ್ನು ಕೇವಲ ಒಂದು ಸುಗಮಾಗಾರ ಅಂದರೆ ಏಜೆನ್ಸಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇದುವರೆಗೆ ಕಾ ಇದ್ದಂಥ ಕಾರ್ಮಿಕ ಹಕ್ಕುಗಳನ್ನು ಕಿತ್ಕೊಳ್ಳಲಾಗಿದೆ. ಅದು ಸ್ಪಷ್ಟವಾಗಿ ಮನುಸ್ಮೃತಿ ಏನು ಹೇಳ್ತಾ ಇತ್ತು, ಜಾತಿಯ ಆಧಾರದಲ್ಲಿ, ವರ್ಣದ ಆಧಾರದಲ್ಲಿ ಕೆಲಸ ನಿಗದಿ ಮಾಡಲಾಗ್ತಾ ಇತ್ತು. ಮಹಿಳೆಯರನ್ನ ಮಲ್ಲೆ ಕೂರಿಸ್ತ ಮಲ್ಲೆ ಕೂರಿಸ್ತಕ್ಕಂಥ ಗೃಹ ಕೃತ್ಯಗಳಿಗೆ ಸೀಮಿತವಾಗಿರ್ತಕ್ಕಂಥ ಮನುಸ್ಮೃತಿ ಆಗಿತ್ತು. ಜೊತೆಗೆ ಅಸ್ಪೃಶ್ಯತೆ ಅಸ್ಪೃಶ್ಯತೆ ಆಚರಣೆ ಮಾಡಲಾಗ್ತಾ ಇತ್ತು. ಕಾರ್ಮಿಕರು ಕೆಲಸ ಮಾಡಿ ಕೂಲಿ ಕೇಳಿದ್ರೆ ಅವ್ರ ಅವರಿಗೆ ಶಿಕ್ಷೆ ಕೊಡಲಿಕ್ಕೆ ನಾರದ ಸ್ಮೃತಿಲಿ ಅವಕಾಶ ಇತ್ತು. ಸೊ ಎಲ್ಲವನ್ನು ಇವತ್ತು ಮತ್ತೆ ಜಾರಿ ಮಾಡ್ತಿದ್ದಾರೆ ಅಂತಂದ್ರೆ ಇದು ಪ್ರಜಾಪ್ರಭುತ್ವ ಇದೆಯಾ, ಸಂವಿಧಾನದ ಆಡಳಿತ ಇದೆಯಾ, ಸಂವಿಧಾನವನ್ನು ಇವರು ಉಳಿಸ್ತಾರ ಅನ್ನೋಂಥ ಪ್ರಶ್ನೆ ಬರುತ್ತೆ.
ಆರ್ ಎಸ್ ಎಸ್ನ ಚಿಂತನೆಯ ಆಧಾರವಾಗಿ ಭಾರತದಲ್ಲಿ ಮನುವಾದವನ್ನು ಜಾರಿ ತರಬೇಕು, ಮನುಸ್ಮೃತಿ ಜಾರಿ ತರಬೇಕು, ಹಿಂದೂ ಧರ್ಮದ ನೀತಿಗಳನ್ನು ಜಾರಿ ತರಬೇಕು ಅನ್ನೋ ಕಾರಣಕ್ಕೆ ಈ ಶ್ರಮಶಕ್ತಿ ನೀತಿಯನ್ನು ನೇರವಾಗಿ ಕಾರ್ಮಿಕರ ಮೇಲೆ ಜಾರಿ ಮಾಡ್ತಿದ್ದಾರೆ. ಸೊ ಆ ಕಾರಣಕ್ಕೆ ಇವತ್ತು ನಾವು ಇದು ಸುಟ್ಟು ಪ್ರತಿಭಟನೆ ಮಾಡ್ತಾ ಇದ್ವಿ. ಇದ್ರ ಜೊತೆಗೆ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನ ಜಾರಿ ಮಾಡಿ ಆಗಿದೆ. ಸೊ ಎಲ್ಲವನ್ನು ವಿರೋಧ ಮಾಡಿ ಇಡೀ ದೇಶಾದ್ಯಂತ ಕಾರ್ಮಿಕರು ಅತ್ಯಂತ ತೀವ್ರ ಪ್ರತಿಭಟನೆಗೆ ಇಳಿತಿದ್ದಾರೆ. ಇವತ್ತು ಭಾರತ ಸಂವಿಧಾನದ ದಿನವಾದ ಇಂದು ಇಡೀ ಕಾರ್ಮಿಕ ವರ್ಗ ಪ್ರತಿಜ್ಞೆ ಮಾಡ್ತಾ ಇದೆ, ಯಾವುದೇ ಕಾರಣಕ್ಕೂ ಕೇಂದ್ರ ಸರ್ಕಾರ ಜಾರಿ ಮಾಡಿರ್ತಕ್ಕಂಥ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನ ಹಾಗೂ ಈಗ ಜಾರಿ ಮಾಡಕ್ ಹೊರಟಿರ್ತಕ್ಕಂಥ ಶ್ರಮಶಕ್ತಿ ನೀತಿಯನ್ನ ನಾವು ಕೆಳ ಹಂತದಲ್ಲಿ ಜಾರಿ ಮಾಡ್ಲಿಕ್ಕೆ ಬಿಡೋದಿಲ್ಲ. ರಾಜ್ಯ ಸರ್ಕಾರಗಳು ಅದನ್ನು ತಡೆ ಹಿಡಿಬೇಕು, ಜನ ತಡೆ ಹಿಡಿಬೇಕು ಅನ್ನೋ ಒತ್ತಾಯ ಮಾಡ್ಲಿಕ್ಕೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಸೊ ಈ ಪ್ರತಿಭಟನೆ ಮುಖಾಂತರ ಮೋದಿ ಸರ್ಕಾರಕ್ಕೆ, ಆರ್ ಎಸ್ ಎಸ್ಗೆ ಬಹಳ ದೊಡ್ಡ ಎಚ್ಚರಿಕೆ ಕೊಡ್ತಾ ಇದೀವಿ. ಈ ದೇಶ ಸಂವಿಧಾನವನ್ನ ನಾವು ಉಳಿಸ್ಲಿಕ್ಕೆ ಯಾವುದೇ ತ್ಯಾಗಕ್ಕೂ ನಾವು ಈ ದೇಶದ ಕಾರ್ಮಿಕರು ಸಿದ್ಧವಾಗಿದ್ದೀವಿ ಅನ್ನುವಂತ ಹೇಳಿಕ್ಕೆ ನಾವು ಬಯಸ್ತೇವೆ. ನಾವೀಗ.
ಪ್ರತಿಭಟನೆಯಲ್ಲಿ ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಎಂಬಿ ಪುಷ್ಪ, ಖಜಾಂಚಿ ಅರವಿಂದ್, ಬ್ಯಾಂಕ್ ನೌಕರರ ನಾಯಕ ಎಚ್ಎನ್ ಪರಮಶಿವಯ್ಯ, ಕೆಪಿಆರ್ಎಸ್ ಅಧ್ಯಕ್ಷ ಎಚ್ಆರ್ ನವೀನ್ ಕುಮಾರ್, ಡಿವೈಎಫ್ಐ ಕಾರ್ಯದರ್ಶಿ M G Prithvi, plantation workers union ಕಾರ್ಯದರ್ಶಿ ಸೌಮ್ಯ ಸೇರಿದಂತೆ ವಿವಿಧ ಕಾರ್ಮಿಕ ಸಂಘಗಳ ನಾಯಕರು, ಸದಸ್ಯರು ಭಾಗವಹಿಸಿದ್ದರು.